ಜಮಖಂಡಿ ನಗರದಲ್ಲಿ ದಸರಾ ಹಬ್ಬದ ನಿಮಿತ್ತ ನಾಡದೇವಿಯ ಮಹಾಮಂಡಲ ವತಿಯಿಂದ ಈ ಒಂದು ನಮ್ಮ ನಾಡದೇವಿಯ ಮಹಾಮಂಡಲ ಕಾರ್ಯಕ್ರಮ ಅಂಗವಾಗಿ ಬರುವ ಮೂರನೇ ತಾರೀಕು ಘಟಸ್ಥಾಪನೆ, ಹದಿಮೂರನೇ ತಾರೀಕು ದೇವಿಯ ವಿಸರ್ಜನೆ ಕಾರ್ಯಕ್ರಮ ನಿಮಿತ್ತವಾಗಿ ನಾಡದೇವಿಯ ದಸರಾ ಉತ್ಸವವನ್ನು ಕಾರ್ಯಕ್ರಮದಲ್ಲಿ ಸುಂದರ ಮೂರ್ತಿ ಮೂರು ಪ್ರಶಸ್ತಿ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಮೂರು ಪ್ರಶಸ್ತಿ, ಹೀಗೆ ಇನ್ನೂ ಹಲವು ಪ್ರಶಸ್ತಿಗಳನ್ನು ನೀಡಲಾಗುವುದು ಎಂದು ಶ್ರೀ ರುದ್ರಯ್ಯ ಕರಡಿಯವರು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಇದೇ ಸಂದರ್ಭದಲ್ಲಿ ರಾಜು ತೇಲಿಹ್ಯಾಳ್, ಅಧ್ಯಕ್ಷರು ಪ್ರದೀಪ್ ಮೆಟಗುಡ್, ಇನ್ನೂ ಹಲವರು ಪದಾಧಿಕಾರಿಗಳು, ಸದಸ್ಯರು ಉಪಸ್ಥಿತರಿದ್ದರು. ವರದಿ Ravi Dodamani, R D news, Jamkhandi.
ವಂದನೆಯನ್ನು ಸಲ್ಲಿಸುತ್ತಾ, ಹಾಗಾಗಿ ಪತ್ರಿಕಾ ಮಾಧ್ಯಮ ಎಲ್ಲ ಮಿತ್ರರಿಗೂ ಒಂದು ಸ್ವಾಗತನ ಕೋರುತ್ತಾ, ಈ ಶ್ರೀ ನಾಡದೇವಿ ಮಹಾಮಂಡಳ ಉದ್ದೇಶ ಏನಪ್ಪ ಅಂದ್ರೆ, ಈಗ ಪ್ರತಿ ವರ್ಷ ವ- ಇದು ಮೂರನೇ ವರ್ಷ ಪಾದಾರ್ಪಣೆ. ಪ್ರತಿ ವರ್ಷ ನಾವು ಏನು ಮಾಡೋದು, ಮಹಾಮಂಡಳ ಅನ್ಕೊಂತ ಏನು ಮಾಡ್ತಿದ್ದೇವೆ ರೀ, ಹಂಗೆ ಮಹಾಮಂಡಲದಿಂದ ಪರ್ಮಿಷನ್ ಕೊಡೋದು ಇದು ಮಾಡ್ಕೊತ ಹೊಂಟಿದ್ದೇವೆ. ಈ ವರ್ಷ ಒಂದು ವಿಶೇಷತೆ ಏನು ಏನು ಮಾಡಿಬಿಟ್ರಪ್ಪ, ಪ್ರತಿ ವರ್ಷ ಇದು ಈ ವರ್ಷಕ್ಕೆ ಮೂರು ಪ್ರಶಸ್ತಿಯನ್ನು ನಾವು ಕೊಟ್ಟಿದ್ದೇವೆ ರೀ. ಒಂದು ಸುಂದರ ಮೂರ್ತಿ ಫಸ್ಟು, ಸೆಕೆಂಡು, ಥರ್ಡು ರೀ. ಇನ್ನೊಂದು ದಾಂಡ್ಯಾ ಕಾರ್ಯಕ್ರಮ ಫಸ್ಟು, ಸೆಕೆಂಡು, ಥರ್ಡು. ಇನ್ನೊಂದು ಸಾಂಸ್ಕೃತಿಕ ವಿಭಾಗ. ಈ ಸಾಂಸ್ಕೃತಿಕ ವಿಭಾಗದಲ್ಲಿ ಏನಪ್ಪ ಅಂದ್ರೆ, ಈ ಇದ್ರಲ್ಲಿ ನಾವು ಏನು ಆಯ್ಕೆ ಮಾಡ್ಕೋತಾರ ಅಂದ್ರೆ, ಇವರು ವೀಕ್ಷಕರು ರೀ, ಅಲ್ಲಿ ಯಾವುದೇ ರೀತಿ ಅಲ್ಲಿ ಬರ್ತಕ್ಕಂಥ ಮುಂದೆ ನಾವು ದೇವಿನ ಇಟ್ಕೊಂಡು, ಹಿಂದೆ ದೇವಿನ ಇಟ್ಕೊಂಡು, ಮುಂದೆ ನಾವು ಇನ್ನಿತರ ಚಿತ್ರಗೀತೆಗಳಲ್ಲಿ, ಜಾನಪದ ಆಗಲಿ ಇಂಥವನ್ನ ನಾವು ಬಿಡಿಸಿ ದೇಶಭಕ್ತಿ ಗೀತೆ, ಭಾವಗೀತೆ ಹಾಗೂ ಒಳ್ಳೆಯ ವ- ಸಮಾಜಕ್ಕೆ ಸಂದೇಶನ ಕೊಡುವಂಥ ನೃತ್ಯ ಆಗಲಿ, ನಾಟಕ ಆಗಲಿ, ಇಂಥವು ನಾವು ನೋಡ್ಕೊಂಡು ನಾವೇನಪ್ಪ ಅಂದ್ರೆ ಪ್ರಶಸ್ತಿನ ಕೊಡ್ತೇವೆ ರೀ. ಎದ್ರಾಗ ಸಾಂಸ್ಕೃತಿಕ ವಿಭಾಗ. ಇನ್ನು ಎರಡನೇದಾಗ ಸುಂದರ ಆ, ದಾಂಡ್ಯ. ಸುಂದರ ದಾಂಡ್ಯ ಪ್ರತಿಯೊಂದು ನಮ್ಮ ಈ ದಸ ನಾಡದೇವಿ ಮಹಾಮಂಡಳ ವತಿಯಿಂದ ಅಲ್ಲಿ ನಾಡದೇವಿ ಮುಂದೆ ದಾಂಡ್ಯ ಆಡ್ತಿರ್ತಾರೆ. ದಾಂಡ್ಯ ಆಡ್ಬೇಕಾದ್ರೆ ಕೇವಲ ಹೆಣ್ಣು ಮಕ್ಕಳು ಮತ್ತು ಈ ಯುವ ಮಿತ್ರರು ಎಲ್ಲರೂ ದಾಂಡ್ಯ ಆಡ್ತಿರ್ತಾರೆ. ಆ ದಾಂಡ್ಯ ಆಡ್ಕೋದು ಮಧ್ಯದ ದಾಂಡ್ಯ ಆಡೋದು, ಹಿಂದೋಗಿ ಜಗಳ ಮಾಡೋದು, ಗುಟ್ಕಾ ತಿನ್ನೋದು, ಇದು ಸರಾಯಿ ಕೊಡೋದು, ದನಿಗೆ ಹಾಕೋದ್ರಿಂದ ಅದಕ್ಕೆ ನಾವು ವಿಶೇಷವಾದಂಥ ಇದನ್ನ ಪ್ರೈಸ್ ಕೊಡೋದಿಲ್ಲ. ಅದು ಒಳ್ಳೆಯ ರೀತಿಯಿಂದ ಶಾಂತಿಯಿಂದ, ಸಹಬಾಳ್ವೆತೆಯಿಂದ, ಎಲ್ಲರೂ ಸಹೋದರ ಸಹೋದರತೆಯಿಂದ ಕೂಡಿ ಒಂದು ಒಳ್ಳೆಯ ಒಂದು ದಾಂಡ್ಯ ಆಡಿದ್ರೆ ಆ ಅದಕ್ಕೂ ಮಾತ್ರ ನಾವು ಪ್ರಶಸ್ತಿಯನ್ನು ಕೊಡ್ತೇವೆ. ಈ ರೀತಿ ಈ ಮೂರು ವಿಶೇಷ ದಾ ಪ್ರಶಸ್ತಿಯನ್ನು ನೀಡಿ ಅದು ಕೊಡೋದೇನ್ರಪ್ಪ, ಗಜಾನನ ಮಹಾಮಂಡಳ ಪ್ರತಿ ವರ್ಷ ಏನಲ್ಲಿ ನಾವು ಸ್ಟೇಜ್ ಹಾಕಿ ಮಾಡ್ತೀವಲ್ಲ, ಅದೇ ರೀತಿಯಾಗಿ ಈ ವರ್ಷನೂ ಕೂಡ ಏನಪ್ಪ ಅಂದ್ರೆ ಹನುಮಂತ ಗುಡಿಯಿಂದ ಒಂದು ವೇದಿಕೆಯನ್ನು ಸಜ್ಜು ಮಾಡಿ ಆ ವೇದಿಕೆ ಮುಂಭಾಗದಲ್ಲಿ ಎಲ್ಲ ಜಮಖಂಡಿಯಲ್ಲಿ ಇರ್ತಕ್ಕಂಥ ಎಲ್ಲ ಹನ್ನೆರಡು ಮಂಡಳದವರು ಆ ವೇದಿಕೆ.
ನಮಸ್ ಎಲ್ಲರಿಗೂ ನಮಸ್ಕಾರ.
ಪತ್ರಿಕಾ ಮಾಧ್ಯಮದ ಬಂಧು ಬಳಗ ಹಾಗೂ ದೃಶ್ಯ ಮಾಧ್ಯಮದವರಿಗೆ ಈ ಒಂದು ನಮ್ಮ ನಾಡದೇವಿ ಮಹಾಮಂಡಳ ಕಾರ್ಯಕ್ರಮ ಅಂಗವಾಗಿ ನಾ ಬರ್ತಕ್ಕಂಥ ದಸರಾ ಮೂರನೇ ತಾರೀ ನಾಳೆ ಬರುವ ಮೂರನೇ ತಾರೀಕು ಘಟಸ್ಥಾಪನಾ, ಹದಿಮೂರನೇ ತಾರೀಕು ದೇವಿಯ ವಿಸರ್ಜನಾ ಕಾರ್ಯಕ್ರಮ. ಈ ರೀತಿ ಒಂಬತ್ತು ದಿವಸಗಳ ಕಾರ್ಯಕ್ರಮ ನಿಮಿತ್ತವಾಗಿ ನಾಡದೇವಿ ದಸರಾ ಉತ್ಸವ ಏನೋ ಕಾರ್ಯಕ್ರಮ ಆಕತಿ, ಅದರ ನಿಮಿತ್ತವಾಗಿ ನಾವು ದಸರಾ ನಾಡದೇವಿ ಮಹಾಮಂಡಳ ಅಂತ ಒಂದು ಮಹಾಮಂಡಳ ಘೋಷಣೆ ಮಾಡಿದ್ದೀವಿ. ಯಶಸ್ವಿಯಾಗಿ ಇದು ಮೂರನೇ ವರ್ಷ ಪಾದಾರ್ಪಣೆ. ಎರಡು ಸಾವಿರದ ಇಪ್ಪತ್ತೆರಡು ಮೊದಲನೇ ವರ್ಷ, ಇಪ್ಪತ್ತ್ಮೂರು ಎರಡನೇ ಎರಡನೇ ವರ್ಷ, ಇದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನಾಲ್ಕು ಮೂರನೇ ವರ್ಷ. ಯಶಸ್ವಿಯಾಗಿ ಇದು ಎರಡು ಸಾವಿರದ ಇಪ್ಪತ್ತ್ಮೂರನೇದ ನಮ್ಮ ರಾಜು ತೆಲಗಿಹಾಳ ಅವರನ್ನ ಅಧ್ಯಕ್ಷತ ಅಧ್ಯಕ್ಷತೆ ಒಳಗ ಸುಂದರ ಕಾರ್ಯಕ್ರಮ, ಅತಿ ಚಟಮುಕ್ತ, ಇಂಥ ವ್ಯಸನ ಮುಕ್ತ, ಸಮಾಜ ಸುಧಾರಣೆ ಹಾಗೂ ಈ ಇನ್ನಿತರ ಯಾವ ಸಮಾಜ ಕಾರ್ಯಗಳನ್ನು ಮಾಡಬೇಕಂತ ಉದ್ದೇಶ ಇಟ್ಕೊಂಡ ಒಂದು ನಾಡದೇವಿ ಮಹಾಮಂಡಳ ಮಾಡಿದ್ದೀವಿ. ಈಗೇನು ಗಣೇಶ ಮಹಾಮಂಡಳ ಐತ್ಲ, ಯಶಸ್ವಿಯಾಗಿ ಹೆಂಗೆ ಬೆಳೆದ್ಲ ಅದೇ ಪ್ರಕಾರ ಇದು ನಮ್ಮ ನಾಡದೇವಿ ಮಹಾಮಂಡಳನು ಬೆಳವಣಿಗೆಯಾಗಿ ಜಮಖಂಡಿಯಲ್ಲಿ ಅತಿ ಎಲ್ಲ ಸಮಾಜಕ್ಕೆ ಒಂದು ಒಳ್ಳೆ ಸಂಜೆ ಸಂದೇಶ ಕೊಡುವಂಥ ಕಾರ್ಯವನ್ನು ಮಾಡ್ತೀವಂತ ಹೇಳ್ತಾ, ಈ ಒಂದು ನವರಾತ್ರಿ ಮಹಾಮಂಡಳದಲ್ಲಿ ಒಂದು ಮೂರು ಪ್ರೈಸ್ ಮಾಡ್ಬೇಕಂತ ವಿಚಾರ ಮಾಡಿದ್ದೀವಿ. ಪ್ರಪ್ರಥಮದಲ್ಲಿ ಪ್ರಥಮ, ದ್ವಿತೀಯ, ತೃತೀಯ ಈ ಸುಂದರ ಮೂರ್ತಿ ಅಲಂಕಾರ. ಆಮೇಲೆ ರೀತಿ ಎರಡನೇದಾಗಿ ಸಾಂಸ್ಕೃತಿಕ ಕಾರ್ಯಕ್ರಮ, ಅದರಲ್ಲಿ ಪ್ರಥಮ, ದ್ವಿತೀಯ, ತೃತೀಯ. ಅದರಲ್ಲಿ ನಾಡ ದಾಂಡಿಯಾ ಕಾರ್ಯಕ್ರಮ, ದೇವಿ ಮುಂದೆ ದಾಂಡಿಯಾ ಕಾರ್ಯಕ್ರಮ ಎಲ್ಲ ಮಂಡಳದಲ್ಲೂ ಮಾಡ್ತಾರ. ಆ ದಾಂಡಿಯಾ ಕಟ್ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಗ್ಲಿ ಅಂತ ಅಲ್ಲಿಯೂ ಪ್ರಥಮ, ದ್ವಿತೀಯ, ತೃತೀಯ ಈ ರೀತಿ ಮೂರು ಪ್ರ ಮೂರು ಇನ್ನಿತರ ಮೂರು ಪ್ರೈಸ್ಗಳನ್ನ ಕೊಡುವಂತ ವಿಚಾರ ಮಂಡಳದಾಗ ಹಾಕೊಂಡಿವಿ. ಇದೇ ರೀತಿ ನಮ್ಮ ಮಾ ದೇವಿ ಮೂರ್ತಿ ಉತ್ಸವ ಏನ ಕೂಡಿಸ್ತಾರಲ್ಲ, ಆ ಮೂರ್ತಿ ಉತ್ಸವ ಮುಂದೆ ಏನ್ ದಾಂಡಿಯಾ ಕಾರ್ಯಕ್ರಮ ಅಂತ ಅವ್ರಿಗಷ್ಟ ಕೊಡತಕ್ಕಂತ ನಿರ್ಣಯ ಮಾಡಿದೀವಿ ನಾವು. ಯಾವ ಯಾವುದೇ ಬಹುಮಾನ ಘೋಷಣೆ ಆಗಲಿ, ಇನ್ನಿತರೆ ಅವರ ಫೋಟೋ ಇಟ್ಟು ಅದು ಇದು ಏನ್ ಕಾರ್ಯಕ್ರಮ ಮಾಡ್ತಾರಲ್ಲ ಅಂಥವಕ್ಕ ಅವಕಾಶ ಇಲ್ಲ. ನಮ್ಮಲ್ಲಿ ಪರ್ಮಿಷನ್ ತಗೊಂಡ್ ದೇವಿ ಉತ್ಸವ ಮಾಡೋರ್ಗಷ್ಟ ನಾವು ಇದನ್ನ ಬಹುಮಾನ ಕೊಡ್ಬೇಕಂತ ವಿಚಾರ ಮಾಡಿದೀವಿ. ಅದೇ ರೀತಿ ನಮ್ಮ ಜಮಖಂಡಿಯಲ್ಲಿ ಹನುಮಾನ ಚೌಕದಲ್ಲಿ ಸ್ಟೇಜ ಈ ಸರಿ.